ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಆಗಿರುತ್ತೆ ಇದು. HSTR, GPSTR ಮತ್ತು TET ಮೂರಕ್ಕೂ ಸಂಬಂಧಪಟ್ಟಂಥ ಒಂದು ಮನೋವಿಜ್ಞಾನ ಪಠ್ಯಕ್ರಮದ ಕ್ವಶನ್ಸ್ಗಳು. ಇದು ಬಂದು MSQ ಅಂದರೆ ಮೀನ್ಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು. ಸೊ ಫಸ್ಟ್ ಕ್ವಶನ್ ನೋಡೋದಾದರೆ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಕೇಳಿದರೆ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಮ್ಯಾಕ್ ಡೂಗಲ್ರವರು. ಸೊ ನೆಕ್ಸ್ಟ್ ಕ್ವಶನ್ನು, ಹುಟ್ಟಿನಿಂದ ಚಟ್ಟದವರೆಗೂ ಜೀವಿಗಳಲ್ಲಾಗುವ ಬೌದ್ಧಿಕ, ಭೌತಿಕ ಹಾಗೂ ಗುಣಾತ್ಮಕ ಬದಲಾವಣೆಗಳನ್ನು ಹಾಗೂ ಇವುಗಳ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳನ್ನು ಅಧ್ಯಯನ ಮಾಡುವ ಶಾಖೆ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಹೇಳ್ತಾರೆ ಹುಟ್ಟಿನಿಂದ ಅಂತ್ಯದವರೆಗೆ ಏನೊಂದು ಸಾಯುವವರೆಗೆ ಇರುತ್ತೋ, ಸೊ ಜೀವಿಗಳಲ್ಲಾಗುವಂತಹ ಬೌದ್ಧಿಕ, ಭೌತಿಕ ಹಾಗೂ ಗುಣಾತ್ಮಕ ಬದಲಾವಣೆಗಳು ಹಾಗೂ ಇವುಗಳ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಅಧ್ಯಯನ ಮಾಡುವ ಶಾಖೆಯನ್ನು ಇಲ್ಲಿ ಏನಂತ ಹೇಳ್ತಾರೆ ಅಂದರೆ ವಿಕಾಸ ಮನೋವಿಜ್ಞಾನ ಅಂತ ಹೇಳ್ತಾರೆ. ವಿಕಾಸ ಮನೋವಿಜ್ಞಾನ. ಸೊ ನೆಕ್ಸ್ಟ್ ಕ್ವಶನ್ನು, ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳಿದರೆ, ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹ ಯಾರು? ಸೊ ವ್ಯಾಟ್ಸನ್ನು, ಥಾರ್ನ್ಡೈಕು, E.B. ಟಿಸ್ನರ್, ಮೇಲಿನ ಎಲ್ಲರೂ ಅಂತ ಹೇಳಿದರೆ. ಸೊ ಇಲ್ಲಿ ಕ್ವಶನ್ ಏನಂತ ಇರೋದು ಅಂತ ಹೇಳಿದ್ರೆ, ಅಮೇರಿಕನ್ನಲ್ಲಿರ್ತಕ್ಕಂಥ ಅಥವಾ ಅಮೇರಿಕನ್ನ ಒಂದು ಅಮೇರಿಕನ್ ದೇಶ ಇಟ್ಟಿರ್ತಕ್ಕಂಥ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳಿದರೆ, ಸರಿ, ಇಲ್ಲಿ ಮನೋವಿಜ್ಞಾನದ ಪಿತಾಮಹ ಬಂದು ಸಿಗ್ಮಂಡ್ ಫ್ರಾಯ್ಡ್. ಬಟ್ ಇಲ್ಲಿ ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳಿದಾಗ ವ್ಯಾಟ್ಸನ್ ಅಂತಕ್ಕಂಥವ್ರು ಈ ಒಂದು ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹರಾಗಿರ್ತಾರೆ, ವ್ಯಾಟ್ಸನ್. ಸೊ ನೆಕ್ಸ್ಟ್ ಕ್ವಶನು, 1890ರಲ್ಲಿ the principle of psychology ಎಂಬ ಗ್ರಂಥವನ್ನು ಪ್ರಕಟಿಸಿದವರು ಯಾರು? ವೆರಿ ಇಂಪಾರ್ಟೆಂಟು. 1890ರಲ್ಲಿ the principle of psychology ಎಂಬ ಗ್ರಂಥವನ್ನು ಪ್ರಕಟಿಸಿದವರು ಯಾರು? E.B. Titchener, Thorndike, J.B. Watson, Weber ಅಂತ ಆಪ್ಷನ್ಸ್ ಇದೆ. ಸೊ ಪ್ರಿನ್ಸಿಪಲ್ ಆಫ್ ಸೈಕಾಲಜಿಯನ್ನು ಪ್ರಕಟಣೆಯನ್ನು ಮಾಡಿದವರು J.B. Watson, American ಮನೋವಿಜ್ಞಾನ ಪಿತಾಮಹ ಅಂತ ಏನು ಹೇಳಿದ್ವಿ. ಸೊ ಈ J.B. Watson ಅವರು 1890ರಲ್ಲಿ the principle of psychology ಎಂಬ ಗ್ರಂಥವನ್ನು ಪ್ರಕಟಣೆಯನ್ನು ಮಾಡ್ತಾರೆ. ಸೊ ನೆಕ್ಸ್ಟು 1903ರಲ್ಲಿ ಎಜುಕೇಷನ್ ಸೈಕಾಲಜಿ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? So education psychology Thorndike, Galton, Wundt, Pestalozzi ಅಂತ ಕೊಟ್ಟಿದ್ದಾರೆ ಆಪ್ಷನ್ಸು. ಇದಕ್ಕೆ ಆನ್ಸರು ಆಪ್ಷನ್ ಸಿ, Wilhelm Wundt ಅಂತ ಏನು ಹೇಳ್ತೀವಿ, ಅವರು 1903ರಲ್ಲಿ ಎಜುಕೇಷನ್ ಸೈಕಾಲಜಿ ಎಂಬ ಗ್ರಂಥವನ್ನು ರಚನೆ ಮಾಡ್ತಾರೆ.
ಸೊ ನೆಕ್ಸ್ಟ್ ಕ್ವಶನ್ನು, ವಿಭಿನ್ನತೆಯ ಮನೋವಿಜ್ಞಾನದ ಶಾಖೆಯ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ವಿಭಿನ್ನತೆ ಅಥವಾ ವಿಭೇದಾತ್ಮಕ ಮನೋವಿಜ್ಞಾನ ಎರಡು ಒಂದೇ ಬರುತ್ತೆ. ವಿಭಿನ್ನತೆ ಅಥವಾ ವಿಭೇದಾತ್ಮಕ ಮೀನ್ಸ್ ವ್ಯಕ್ತಿ ವ್ಯಕ್ತಿಗಳ ನಡುವಿನ ಅಥವಾ ಸಮೂಹ ಸಮೂಹಗಳ ನಡುವೆ ವ್ಯತ್ಯಾಸಗಳು ಕಂಡುಬರ್ತಕ್ಕಂಥದ್ದು. ಸೊ ಈ ಒಂದು ವಿಭಿನ್ನತೆ ಮನೋವಿಜ್ಞಾನದ ಶಾಖೆಯ ಸ್ಥಾಪಕರು ಯಾರು? Thorndike, Crow and Crow, Francis Galton, John Henry Pestalozzi. So ವಿಭಿನ್ನತೆ ಮನೋವಿಜ್ಞಾನ ಶಾಖೆಯ ಸ್ಥಾಪಕರು ಬಂದು ಜಾನ್ ಹೆನ್ರಿ ಪೆಸ್ಟಾಲಜಿ ಅವರು. ನೆಕ್ಸ್ಟು, ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರು? ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತ ಹೇಳಿದಾಗ ಅಬ್ರಮ್ ಮಾಸ್ಲೋ ಅಂತಕ್ಕಂಥವ್ರು ಈ ಒಂದು ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸ್ತಾರೆ. ನೆಕ್ಸ್ಟು, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳಿದರೆ ಶೈಕ್ಷಣಿಕ ಮನೋವಿಜ್ಞಾನ ಪಿತಾಮಹ ಥಾರ್ನ್ಡೈಕ್. ಸೊ ನೆಕ್ಸ್ಟು, ಸಿಗ್ಮಂಡ್ ಫ್ರಾಯ್ಡ ವರ್ತನೆಯ ಮುಖಗಳು ಯಾವುದು ಅಂತ ಹೇಳಿದರೆ ಜಾಗೃತ ಅವಸ್ಥೆ, ಅರಜಾಗೃತ ವ್ಯವಸ್ಥೆ, ಅಜಾಗೃತ ಅವಸ್ಥೆ, ಮೇಲಿನ ಎಲ್ಲವೂ ಹೌದು. ಈ ಒಂದು ಸಿಗ್ಮಂಡ್ ಫ್ರಾಯ್ಡ್ನ ವರ್ತನೆಯ ಮುಖಗಳು ಬಂದಾಗ ಜಾಗೃತ ಅವಸ್ಥೆ, ಅರೆಜಾಗೃತ ಅವಸ್ಥೆ, ಅಜಾಗೃತ ಅವಸ್ಥೆ, ಮೇಲಿನ ಎಲ್ಲವೂ ಹೌದು ಅಂತ ಏನು ಕೊಟ್ಟಿದ್ದಾರೆ ಆಪ್ಷನ್ಸ್. ಸೊ ಈ ಒಂದು ಡಿ ಆಗಿರುತ್ತೆ. ಈ ಒಂದು ಮೂರು ಆಪ್ಷನ್ಸು ಸಹ ಈ ಒಂದು ವರ್ತನೆಯ ಮುಖಗಳನ್ನು ಕಂಡು ಬರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಕ್ವಶನ್ ಬಂದು ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ. ಆಲ್ರೆಡಿ ಇದು ಕ್ವಶನ್ ರಿಪೀಟ್ ಆಗಿತ್ತು ಹೋದ ಎಕ್ಸಾಮಲ್ಲಿ. ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ ಅಂತ ಹೇಳಿದರೆ ವರ್ತನೆಯ ಅಧ್ಯಯನ. ಮನೋವಿಜ್ಞಾನವನ್ನು ಹೀಗೂ ಕರೆಯುತ್ತಿದ್ದರು: ಪ್ರತ್ಯುವರ್ತನಾಶಾಸ್ತ್ರ, ಆತ್ಮಶಾಸ್ತ್ರ, ಮನಸ್ಸಿನ ಶಾಸ್ತ್ರ, ಮೇಲಿನ ಎಲ್ಲವೂ. ಸೊ ಇದಕ್ಕೆ ನಾವು ನೋಡಿದಾಗ ಇಲ್ಲಿ ಮನೋವಿಜ್ಞಾನವನ್ನು ಹೀಗೆ ಕರೆಯುತ್ತಿದ್ದರು ಅಂತ ಹೇಳಿದರೆ, ಹೀಗೂ ಕರೆಯುತ್ತಿದ್ದರು ಅಂತ ಹೇಳಿದರೆ ಮನಸ್ಸಿಗೆ ಸಂಬಂಧಪಟ್ಟಂತೆ ಹೌದು, ಆತ್ಮಕ್ಕೆ ಸಂಬಂಧಪಟ್ಟಂತೆ ಅಂತ ಹೌದು, ವರ್ತನೆಗೆ ಸಂಬಂಧಪಟ್ಟಂತೆ ಮೂರೂ ಸಹ ಹೇಳ್ತಾರೆ. ಫಸ್ಟು ಆತ್ಮಕ್ಕೆ ಹೇಳ್ತಾರೆ, ಆಮೇಲೆ ಮನಸ್ಸಿಗೆ ಹೇಳ್ತಾರೆ, ಆಮೇಲೆ ವರ್ತನೆಗೆ ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ಮೇಲಿನ ಎಲ್ಲವೂ ಆನ್ಸರು ಸರಿ ಇರುತ್ತೆ. ಬಟ್ ಲಾಸ್ಟ್ ಫೈನಲ್ ಹೇಳೋದು ವರ್ತನೆಗಳ ಶಾಸ್ತ್ರ ಅಂತ ಹೇಳ್ತಾರೆ. ಬಟ್ ಸ್ಟಾರ್ಟಿಂಗ್ ಹೇಳ್ತಕ್ಕಂಥದ್ದು ಆತ್ಮ, ಅದಾದಮೇಲೆ ಆತ್ಮದಲ್ಲ ಮನಸ್ಸಿನ ಶಾಸ್ತ್ರ ಅಂತ ಹೇಳ್ತಾರೆ. ಅದು ನೆಕ್ಸ್ಟು ಮನಸ್ಸಿನ ಶಾಸ್ತ್ರನೂ ಅಲ್ಲ, ವರ್ತನ ಶಾಸ್ತ್ರ ಅಂತ ಫೈನಲೈಸ್ ಮಾಡ್ತಾರೆ. ನೆಕ್ಸ್ಟು ಸೊ ನೆಕ್ಸ್ಟ್ ಕ್ವಶನ್ ನೋಡಿದಾಗ ನಾವು ಇಲ್ಲಿ ಮನಸ್ಸು ಮತ್ತು ದೇಹಗಳ ನಡುವಿನ ಕುರಿತು ವಿವರಿಸಿದ ತತ್ವಜ್ಞಾನಿ ಯಾರು ಅಂತ ಕೇಳಿದರೆ ಮನಸ್ಸು ಮತ್ತು ದೇಹಗಳ ನಡುವಿನ ಇರ್ತಕ್ಕಂಥ ಒಂದು ಸಂಬಂಧವನ್ನು ಕುರಿತು ವಿವರಿಸಿದ ತತ್ವಜ್ಞಾನಿ ಅಂದರೆ ಸೈಕಾಲಜಿ ಅಂದರೆ ಮೀನ್ಸ್ ಅಂತ ಕೊಟ್ಟವರು. ಮನಸ್ಸು ಮತ್ತು ದೇಹಗಳ ನಡುವಿನ ಕುರಿತು ವಿವರಿಸುವಂಥ ತತ್ವಜ್ಞಾನಿ ಯಾರು ಅಂತ ಕೇಳಿದರೆ ಸೊ ರೇನೆ ಡೆಕಾರ್ಡ್ ಅಂತಕ್ಕಂಥವ್ರು ಈ ಒಂದು ಮನಸ್ಸು ಮತ್ತು ದೇಹಗಳ ನಡುವಿನ ಕುರಿತಾದಂಥ ಒಂದು ತತ್ವಜ್ಞಾನಿ ಅಂತ ಹೇಳ್ಬಹುದು. ಸೊ ನೆಕ್ಸ್ಟ್ ಬೋಧನೆ ಕಲಿಕೆ ಪ್ರಕ್ರಿಯೆ ತಿಳಿಸುವ ಮನಃಶಾಸ್ತ್ರ ಶಾಖೆ ಯಾವುದು ಅಂತ ಕೇಳಿದರೆ ಇಲ್ಲಿ ಬೋಧನೆ ಕಲಿಕಾ ಪ್ರಕ್ರಿಯೆ ತಿಳಿಸುವ ಮನಃಶಾಸ್ತ್ರ ಯಾವುದು? ಸೊ ಇಲ್ಲಿ ನಾವು ನೋಡಿದಾಗ ಮನಃಶಾಸ್ತ್ರ ಅಂತ ಕೊಡ್ತಾರೆ. ಬಟ್ ಮನಃಶಾಸ್ತ್ರ ಶಾಖೆಯಲ್ಲಿ ಕಲಿಕೆ ಮನಃಶಾಸ್ತ್ರ ಆಗಲಿ, ಬೋಧನಾಶಾಸ್ತ್ರ ಆಗಲಿ, ತರಗತಿ ಮನಃಶಾಸ್ತ್ರ ಆಗಲಿ ಅಂತ ಯಾವುದೂ ಇಲ್ಲ. ಸೊ ಟೋಟಲ್ ಆಗಿದ್ರೆ ನಾವು ಶೈಕ್ಷಣಿಕ ಮನಃಶಾಸ್ತ್ರ ಅಂತಲೇ ಹೇಳೋದು. ಸೊ ಹಾಗಾಗಿ ಇದಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಶೈಕ್ಷಣಿಕ ಮನಃಶಾಸ್ತ್ರ ಅಂತ ಸಹ ನಾವು ಹೇಳ್ಬಹುದು. ಸೊ ಅಂದರೆ ಇಲ್ಲಿ ಬೋಧನೆ ಕಲಿಕೆಗೆ ಸಂಬಂಧಪಟ್ಟಂತೆ ಬರ್ತಕ್ಕಂಥದ್ದು ಶೈಕ್ಷಣಿಕ ಮನೋವಿಜ್ಞಾನ. ಕಲಿಕೆ ಮನಃಶಾಸ್ತ್ರ ಆಗಿರ್ಬೋದು, ಬೋಧನಾಶಾಸ್ತ್ರ ಆಗಿರ್ಬೋದು, ತರಗತಿ ಮನಃಶಾಸ್ತ್ರ ಆಗಿರ್ಬೋದು, ಇದ್ಯಾವುದನ್ನು ಸಹ ಮನಃಶಾಸ್ತ್ರಕ್ಕೆ ಅಥವಾ ಮನೋವಿಜ್ಞಾನದ ಒಂದು ಶಾಖೆಗಳು ಅಲ್ವೇ ಅಲ್ಲ. ಸೊ ಹಾಗಾಗಿ ಆನ್ಸರು ಶೈಕ್ಷಣಿಕ ಮನಃಶಾಸ್ತ್ರ. ನೆಕ್ಸ್ಟು ಪ್ರಾಣಿ ಮನೋವಿಜ್ಞಾನದ ಇನ್ನೊಂದು ಹೆಸರು ಏನು ಅಂತ ಕೇಳಿದರೆ ತೌಲನಿಕ ಮನೋವಿಜ್ಞಾನ, ಜೀವವಿಜ್ಞಾನ. ಎ ಮತ್ತು ಬಿ ಎರಡು ಸರಿ, ಎ ಮತ್ತು ಬಿ ಎರಡು ತಪ್ಪು. ಸೊ ನೋಡಿ, ಇಲ್ಲಿ ಪ್ರಾಣಿ ಮನೋವಿಜ್ಞಾನ ಅಂತಕ್ಕಂಥದ್ದು ಏನಿದೆ ಇದನ್ನು ತೌಲನಿಕ ಮನೋವಿಜ್ಞಾನ ಅಂತ ಹೇಳ್ತಾರೆ. ಸೊ ಜೀವವಿಜ್ಞಾನ ಅಂತಲೂ ಬರಲ್ಲ, ತೌಲನಿಕ ಮನೋವಿಜ್ಞಾನ. ಪ್ರಾಣಿ ಮನೋವಿಜ್ಞಾನದ ಮತ್ತೊಂದು ಹೆಸರು ತೌಲನಿಕ ಮನೋವಿಜ್ಞಾನ. ಸೊ ನೆಕ್ಸ್ಟ್ ಕ್ವಶನು, ಗೆಸ್ಟಾಲ್ಟ್ನ ವಿಧಾನ ಇದಾಗಿದೆ ಅಂತ ಹೇಳಿದರೆ ಇದು ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ಬಂದಿತ್ತು. ಗೆಸ್ಟಾಲ್ಟ್ನ ವಿಧಾನ ಇದಾಗಿದೆ: ಅಂತರವಲೋಕನ, ವರ್ತನೆಯ ವೀಕ್ಷಣೆ, ಎ ಮತ್ತು ಬಿ, ವ್ಯಕ್ತಿಗತ ಅಧ್ಯಯನ ಅಂತ ಹೇಳಿದ್ದಾರೆ. ನೆಕ್ಸ್ಟ್, ಎಳೆಯ ಮಕ್ಕಳ ಕಲಿಕೆ ಪ್ರಕ್ರಿಯೆಯಲ್ಲಿ ಪೋಷಕರ ಪಾತ್ರ ಏನಾಗಿರಬೇಕು? ಸಕಾರಾತ್ಮಕ, ಪೂರ್ವ ನಿಯಾಮಕ, ಅನುಕಂಪನಾತ್ಮಕ, ತಟಸ್ಥ ಅಂತ ಹೇಳಿದ್ದಾರೆ. ಎಳೆಯ ಮಕ್ಕಳ ಕಲಿಕಾ ಪ್ರಕ್ರಿಯೆಯಲ್ಲಿ ಪೋಷಕರ ಪಾತ್ರ ಸಕಾರಾತ್ಮಕವಾಗಿರಬೇಕು. ನೆಕ್ಸ್ಟು, ತರಗತಿಯಲ್ಲಿ ಶಿಕ್ಷಕ ಏನಾಗಿರಬೇಕು ಅಂತ ಕೇಳಿದರೆ ನೇತಾರ, ಸರ್ವಾಧಿಕಾರಿ, ಜನ್ಮದಾತ, ಸೌಕರ್ಯ ಒದಗಿಸುವಾತ. ಸೊ ತರಗತಿಯಲ್ಲಿ ಶಿಕ್ಷಕ ಸೌಕರ್ಯವನ್ನು ಒದಗಿಸುವಾತ ಆಗಿರ್ಬೋದು, ಅಥವಾ ಇಲ್ಲಿ ನೇರವಾಗಿ ನಾಯಕ ಅಂತ ಸಹ ಆನ್ಸರ್ ಆಪ್ಷನ್ ಕೆಲವೊಂದು ಟೈಮ್ ಬರುತ್ತೆ. ಆದರೆ ಅದು ಅತಿ ಹತ್ತಿರದಿಂದ ಒಂದು ಏನು ಹೇಳ್ತಾರೆ, ಒಂದು ನೂಲು ಎಳೆ ಅಂತರದಲ್ಲಿ ಅಂತ ನಾವು ನೋಡಿದಾಗ ಸೌಕರ್ಯ ಒದಗಿಸುವಾತ ತರಗತಿಯಲ್ಲಿ ಶಿಕ್ಷಕನಾಗಿರಬೇಕು ಅಂತಕ್ಕಂಥದ್ದು. ಈ ಒಂದು ಆಪ್ಷನ್ಸ್ಗೆ ಒಂದು ಕೊಟ್ಟಿರ್ತಕ್ಕಂಥ ಆಪ್ಷನ್ನಲ್ಲಿ ನಮಗೆ ಸರಿಯಾದಕ್ಕಂಥ ಒಂದು ಆನ್ಸರ್ ಅಂದರೆ ಸೌಕರ್ಯ ಒದಗಿಸುವಾತ ಆಗಿರ್ತಾನೆ. ಸೊ ನೆಕ್ಸ್ಟ್ ಕ್ವಶನು, ಜ್ಞಾನವು ಒಂದು ಶಕ್ತಿ. ಒಬ್ಬ ವ್ಯಕ್ತಿ ಶಿಕ್ಷಕರು ಮತ್ತು ಸಹಪಾಠಿಗಳೊಂದಿಗೆ ಪರಸ್ಪರ ಅನುಸಂಧಾನ ನಡೆಸುವ ಅಥವಾ ವಸ್ತುಗಳೊಂದಿಗಿನ ಅನುಭವದಿಂದ ರೂಪಿಸಲ್ಪಡುತ್ತದೆ ಎಂದು ವ್ಯಾಖ್ಯಾನಿಸಿರುವ ಸಿದ್ಧಾಂತ ಯಾವುದು ಅಂತ ಕೇಳಿದಾಗ ಇಲ್ಲಿ ರಚನಾತ್ಮಕ ಕಲಿಕಾ ಸಿದ್ಧಾಂತ. ಸೊ ನೆಕ್ಸ್ಟು, ಬಹುವಿಧ ನ್ಯೂನತೆ ಹೊಂದಿದ್ದು ಬಹಳ ಪ್ರಯಾಸದಿಂದ ಹಾಗೂ ಛಲದಿಂದ ಶಿಕ್ಷಣವನ್ನು ಪಡೆದು ಸಾಧನೆಗೈದ ಅಮೆರಿಕನ್ ಮಹಿಳೆ ಯಾರು ಅಂತ ಕೇಳಿದರೆ, ಬಹುವಿಧ ನ್ಯೂನತೆ ಹೊಂದಿದ್ದು ಬಹಳ ಪ್ರಯಾಸದಿಂದ ಹಾಗೂ ಛಲದಿಂದ ಶಿಕ್ಷಣವನ್ನು ಪಡೆದು ಸಾಧನೆಗೈದ ಅಮೆರಿಕನ್ ಮಹಿಳೆ ಹೆಲೆನ್ ಕೆಲರ್ ಅಂತಕ್ಕಂಥವ್ರಾಗಿರ್ತಾರೆ. ಸೊ ನೆಕ್ಸ್ಟು, ನ್ಯೂನತೆಯುಳ್ಳ ಮಕ್ಕಳಿಗೆ ಸಮಾಜದಲ್ಲಿ ಸಮಾನವಾಗಿ ಭಾಗವಹಿಸಲು ಬೆಂಬಲದ ಅಗತ್ಯವಿರುತ್ತದೆ. ಈ ಹೇಳಿಕೆಯನ್ನು ಸಮರ್ಥಿಸುವ ಅಂಶ ಯಾವುದು ಅಂತ ಕೇಳಿದರೆ ಇಲ್ಲಿ ಕರ್ತವ್ಯ ಆಗಲಿ, ಅನುಕಂಪ ಆಗಲಿ, ರಿಯಾಯಿತಿ ಆಗಲಿ ಬರಲ್ಲ, ಅದು ಅವರ ಹಕ್ಕಾಗಿರುತ್ತೆ.
ಸೊ ನೆಕ್ಸ್ಟು NCF 2005 ಹೆಚ್ಚು ಒತ್ತು ನೀಡುವುದು ಈ ನೆಲೆಗಟ್ಟಿನ ಬದಲಾವಣೆಯ ಬಗ್ಗೆ ಅಂತ ಹೇಳಿದರೆ, NCF 2005 ಹೆಚ್ಚು ಒತ್ತು ನೀಡುವುದು ಈ ಒಂದು ನೆಲೆಗಟ್ಟಿನ ಬದಲಾವಣೆಯ ಬಗ್ಗೆ, ವರ್ತನವಾದದಿಂದ ರಚನಾವಾದದತ್ತ. ನೆಕ್ಸ್ಟ್ RTE ಅನ್ವಯ ಪ್ರತಿ ಶಿಕ್ಷಕರು ವಾರಕ್ಕೆ ಕನಿಷ್ಠ ಗಂಟೆಗೆ ಎಷ್ಟು ಗಂಟೆಗಳ ಕೆಲಸ ಪೂರೈಸಬೇಕೆಂದು ನಿಗದಿಪಡಿಸಿರುವ ಅವಧಿ ಯಾವುದು ಅಂತ ಕೇಳಿದರೆ, ಸೊ 45 ಗಂಟೆಗಳು. ನೆಕ್ಸ್ಟ್ ಆಯ್ಕೆ ಸಿದ್ಧಾಂತ ಮತ್ತು ವರ್ತನೆ ಮಾರ್ಪಡಿಸುವಿಕೆ ಸಿದ್ಧಾಂತಗಳು ಡ್ಯಾಶ್ ಅಡಿಯಲ್ಲಿ ಕಂಡುಬರುತ್ತವೆ ಅಂತ ಹೇಳಿದರೆ, ಆಯ್ಕೆ ಸಿದ್ಧಾಂತ ಮತ್ತು ವರ್ತನೆ ಈ ಒಂದು ತರಗತಿ ನಿರ್ವಹಣಾ ಸಿದ್ಧಾಂತದಲ್ಲಿ ಕಂಡುಬರ್ತಕ್ಕಂಥದ್ದು. ಒಳಹೊಕ್ಕು ನೋಡುವ ವಿಧಾನ ಯಾವುದು ಅಂತ ಕೇಳಿದರೆ, ಅಂತರವಲೋಕನ, ವೀಕ್ಷಣೆ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ. ಒಳಹೊಕ್ಕು ನೋಡುವಂಥ ವಿಧಾನ ಬಂದು ಅಂತರವಲೋಕನ ಪದ್ಧತಿಯಾಗಿರುತ್ತೆ.